ಹಲೋ ನಮಸ್ತೆ, ನಾನು ನಿಮ್ಮ ಜ್ಯೋತಿ. ನಾವಿವತ್ತು ಚಿತ್ರಾವತಿ ಜಲಾಶಯಕ್ಕೆ ಹೋಗ್ತಾ ಇದ್ದೀವಿ. ಚಿತ್ರಾವತಿ ಜಲಾಶಯಕ್ಕೆ ಹೋಗೋ ಕಾರಣ ಏನಪ್ಪ ಅಂದರೆ, ಹಿಂದಿನ 2 ದಿನ ಮಳೆ ಬಂದಿತ್ತು. ಮೊದಲನೇ ದಿನ ಮಳೆ ಬಂದಿದ್ದು ಭೂಮಿ ತಂಪಾಗೋಯಿತು. ಎರಡನೇ ದಿನ ಮಳೆ ಬಂದಿದ್ದು ಅಲ್ಲಲ್ಲಲ್ಲೆಲ್ಲ ನಿಂತ್ಕೊಂಡ್ಬಿಟ್ಟಿತ್ತು ನೀರು, ನಿಂತ್ಕೊಳ್ಳೋ ಥರ ಮಳೆ ಬಂದಿತ್ತು. ಇನ್ನೇನು ಮೂರನೇ ದಿನ ನೀರು ಬಂದರೆ ಹರಿಯುತ್ತೆ, ಇನ್ನೊಂದು ಒಂದು ಸಲ ಹೋಗಿ ಬರೋಣ. ಹೆಂಗೋ ಏನಿತ್ತು ಅಂತಂದರೆ ಅಕ್ಷಯ ತೃತೀಯ ಇತ್ತಲ್ವ, ಅಕ್ಷಯ ತೃತೀಯದಲ್ಲಿ ನದಿ ನೀರು ಸ್ವಲ್ಪ ತರೋಣ ಮನೆಗೆ ಅಂದ್ಕೊಂಡಿದ್ವಿ. ಅದಕ್ಕೆ ಹೋಗಿಬಿಟ್ಟು ಜಲಾಶಯ ನೋಡ್ಕೊಂಬಿಟ್ಟು ನದಿ ಆ ಜಲಾಶಯದ ನೀರು ಸ್ವಲ್ಪ ಎತ್ಕೊಂಬರೋಣ ಅಂದ್ಕೊಂಡು ಹೋಗಿದ್ವಿ. ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದೆ. ನೋಡಿ, ಮಳೆ ಬಂದು ನಿಂತಿರೋದು, ನೀರು ತುಂಬ ಚೆನ್ನಾಗಿ ನಿಂತ್ಕೊಂಡಿದೆ. ನೀರು ನಿಂತ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದೆ ನೀರು. ಒಳ್ಳೆ ಮಳೆ ಆಗಿದೆ ಅಂದ್ಕೊತೀನಿ, ತುಂಬ ಒಳ್ಳೆ ಮಳೆ ಆಯಿತು, ತಂಪಾಯಿತು. ಎಷ್ಟು ತಂಪಾಗಿ ನೋಡಿ, ಚಿತ್ರಾವತಿ ಜಲಾಶಯ ಬಂತು. ಎಷ್ಟು ತಂಪಾಯಿತು ಅಂತಂದರೆ ಸುಮ್ಮನೆ ಹಿಂಗೆ ಕುತ್ಕೊಂಡ್ರೆ ಬೆನ್ನೆಲ್ಲ ಉರಿಯೋದು, ಅಷ್ಟು ಬಿಸಿಲು. ಅಂಥ ಬಿಸಿಲಲ್ಲಿ 2 ಮಳೆ ಬಂತು, ಎಷ್ಟು ತಂಪಾಗಿದೆ ಅಂತಂದರೆ ಒಳ್ಳೆಯ ತಂಪು ವಾತಾವರಣ ನೀಡ್ತಾ ಇದೆ. ಚಿತ್ರಾವತಿ ಜಲಾಶಯಕ್ಕೆ ಟರ್ನ್ ಆಗಿದ್ವಲ್ಲ ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಹೆಂಗೆ ಫುಲ್ಲು ನೀರು ಸ್ಟಾಪ್ ನಿಂತ್ಕೊಂಡಿದೆ. ಬಂತು. ಇದೇ ಚಿತ್ರಾವತಿ ಜಲಾಶಯ ಸುಮಾರು ಒಂದು 50 ವರ್ಷದ ಹಿಂದೆನೋ ಇದೆ. ಅದು ಸರಿಯಾಗಿ ನೋಡಲಿಲ್ಲ, ಗಮನಿಸಲಿಲ್ಲ ನಾನು. ಈ ಪೈಪ್ ನೀರೆಲ್ಲ ಎಲ್ಲೋಗುತ್ತೆ, ಈ ಕಡೆ ಬಾಗೇಪಲ್ಲಿಗೂ ಬರುತ್ತೆ ಟೌನ್ಗೆ, ಮತ್ತು ಆ ಕಡೆ ಗುಡಿಬಂಡೆಗೆ ಹೋಗುತ್ತೆ ಅನ್ನೋ ಗೊತ್ತಿಲ್ಲ ನನಗೆ. ಅದರ ಮೇಲೆ ಬರೆದಿದ್ದಾರೆ ಗುಡಿಬಂಡೆ ಮತ್ತು ಬಾಗೇಪಲ್ಲಿ ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ ಇದು. ನೋಡಿ, ಬೋರ್ಡ್ ಹಾಕಿದ್ದೀನಿ. ಇದೇ ನೀರು ನಿಂತ್ಕೊಂಡ್ರೆ ಈ ನೆಲನೇ ಕಾಣಿಸ್ತಿಲ್ಲ, ಕಾಣಿಸಿರಲ್ಲ, ಹಂಗೆ ನೀರು ತುಂಬಿರುತ್ತೆ. ಈ ಸಲ ಹೋದ ಸಲ ಮಳೆ ಇಲ್ವಲ್ಲ, ಹಾಗಾಗಿ ಈ ಸಲ ನೀರು ಸ್ವಲ್ಪ ಕಮ್ಮಿ. ಇದರಿಂದಲೇ ಬಾಗೇಪಲ್ಲಿ ಫುಲ್ ಬಿಡ್ತಾ ಟೌನಲ್ಲಿ ನೀರು ಬರ್ತಿರೋದು.
ನೋಡಿ ಹಿಂದೆ ಬಂದೆ. ಹಿಂದೆ ಬಂದು ಸ್ವಲ್ಪ ವಿಡಿಯೋ ಮಾಡಿದೆ. ಯಾಕೋ ಭಯ ಭಯ ಅನಿಸ್ಬಿಡ್ತು, ವಾಪಸ್ ಹೋಗ್ಬಿಟ್ಟು. ಯಾರೂ ಇಲ್ಲ, ನಾವು ಮೂವರೇ ಬಂದಿರೋದು. ಅಲ್ಲಿ ನೀರು ಬಿಡೋ ಆ ಅಂಕಲ್ ಇರ್ತಿದ್ರು. ವರ್ಷ ವರ್ಷ ನಾವು ಯಾವಾಗಾದರೂ ಹೋದಾಗ ಆ ಅಂಕಲ್ ಇರ್ತಿದ್ರು. ಆ ಅಂಕಲ್ ಕೂಡ ಇಲ್ಲ ಈ ಸಲ. ಹೋದ್ವಿ, ಎಲ್ಲ ಮಕ್ಳಿಗೆ ತೋರಿಸ್ಕೊಂಡ್ಬಿಟ್ವಿ. ಸ್ವಲ್ಪ ಮಂಡಕ್ಕಿ ಎಲ್ಲ ಇತ್ತು, ಮಂಡಕ್ಕಿ ಎಲ್ಲ ಹಾಕ್ಬಿಟ್ವಿ ಕೆಳಗಡೆ ಫಿಶ್ಗೆ. ವಿಡಿಯೋ ಮಾಡಲಿಲ್ಲ. ಆಮೇಲೆ ಇನ್ನೇನು ಕೆಳಗಡೆ ಹೋಗಿ ನೀರು ತುಂಬ್ಕೊಂಬರ್ಬೇಕು ಅಂತ ಅಂದ್ಕೊಂಡ್ವಿ. ಗೇಟ್ ಓಪನ್ ಆಗಿತ್ತು, ನಾನೇ ಹೋದೆ. ಹೋಗ್ತಾಯಿದ್ದೀನಿ. ಹೋಗಬೇಕಾದ್ರೆ ನನಗೇನೋ ಖುಷಿ ಅನ್ನಿಸ್ತು, ಹೋಗಿ ನೀರು ತುಂಬ್ಕೊಂಬರೋಣ. ಒಬ್ಬಳೇ ಹೋಗ್ತಾಯಿದ್ದೀನಿ, ಯಾರೂ ಬರ್ತಾಯಿಲ್ಲ. ಅಲ್ಲಿ ನೋಡಿದರೆ ಯಾರೂ ಇಲ್ಲ. ಭಯ ಭಯ ಅನ್ಸ್ಬಿಡೋದು, ಆ ಕಡೆ ಕಲ್ಗಿಲ್ಲಲ್ಲೆಲ್ಲ ಸ್ನೇಕ್ ಗೀನೇಕ್ ಇದ್ದಿತ್ತಪ್ಪ ಅಂತ ಅನಿಸ್ತಿತ್ತು. ಭಯ ಆಗ್ತಿತ್ತು. ಮನ್ಸು ಗಟ್ಟಿ ಇಟ್ಕೊಂಡು ಇಳಿದೆ ಫಸ್ಟ್. ಇಳ್ದು ಅಲ್ಲಿ ಹೋಗಿ ಆ ಕಡೆ ಈ ಕಡೆ ಎಲ್ಲ ನೋಡಿದೆ, ಒಳಗಡೆ ಎಲ್ಲಾದರೂ ಸ್ನೇಕ್ ಗೀಕ್ ಇತ್ತು ಅಂತ. ಇದೇ ಮೊದಲನೇ ಸಲ ನಾನು ಹೋಗಿರೋದು. ಖುಷಿನೂ ಆಗೋಯಿತು, ಮತ್ತು ಏನಪ್ಪ ಇದು ಒಬ್ಬಳೇ ಬಂದ್ನಲ್ಲ ಅನಿಸ್ತಿತ್ತು. ಒಬ್ಬರ ಬದಲು ಇಬ್ಬರು ಮೂವರಿದ್ದರೆ ಇನ್ನೂ ಅಷ್ಟು ಭಯ ಅನಿಸಲ್ಲ. ಆಮೇಲೆ ಹೋದೆ, ಬೇಗ ಯಾವಾಗ ಮೇಲೆ ಹೋಗೋಣ ಅನಿಸ್ಬಿಡ್ತಿತ್ತು. ಮೇಲೆ ಬಂದು ಮತ್ತೆ ಆಮೇಲೆ ಯಾರೂ ಇಲ್ಲ ನಡಿ ಮಕ್ಕಳನ್ನ ಕರ್ಕೊಂಡು ತೋರಿಸ್ಕೊಂಬರೋಣ ಅಂತ ನಮ್ಮವ್ರು ಅಂದರು. ಆಮೇಲೆ ಮತ್ತೆ ಹೋದ್ವಿ. ಮತ್ತೆ ಹೋಗಿ ನೋಡಿ ಬಾಟ್ಲ್ ತುಂಬ್ಕೊಂಡಿದ್ದೀನಿ. ತುಂಬ ಭಯ ಆಗೋಯ್ತು ನನಗೆ ಅವಾಗ. ನಾನು ಹೋಗಿ ನೀರು ತುಂಬ್ಕೊಂಬಂದು ಇಟ್ಟಾದಮೇಲೆ ಮಕ್ಕಳನ್ನ ಕರ್ಕೊಂಡು ಬಂದರು ನಮ್ಮವರು. ಅವ್ರು ಏನು ಎಂಜಾಯ್ ಮಾಡಿದರು ಅಲ್ಲಿ, ಸಖತ್ ಎಂಜಾಯ್ ಮಾಡಿದರು. ಆದಮೇಲೆ ಇನ್ನೇನು ಎಷ್ಟು 2 ಗಂಟೆ 2:30 ಅಷ್ಟು ಇದ್ವಿ ಅಲ್ಲಿ. ಆಮೇಲೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ನಾನು ಸ್ವಲ್ಪ ವೀಡಿಯೋ ಮಾಡಿದೆ, ಯಾವ ಥರ ಇರುತ್ತೆ ಅಂತ. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಯಾವುದಾದ್ರೂ ಮಕ್ಕಳ ರಜದಲ್ಲಿ ಎಲ್ಲಾದರೂ ನೀವು ಹಿಂಗೆ ಕರ್ಕೊಂಡೋಗಿ ಕೇರ್ಫುಲ್ಲಾಗಿ ಕರ್ಕೊಂಡೋಗಿ ಕೇರ್ಫುಲ್ಲಾಗಿ ಕರ್ಕೊಂಬರ್ಬೇಕು. ಯಾಕಂದರೆ ಮಕ್ಕಳಲ್ವ, ಅವ್ರಿಗೆ ಗೊತ್ತಾಗಲ್ಲ ಏನಿಲ್ಲ. ನೀರಲ್ಲಿ ಹೋದರೆ ಆಟ ಆಡೋದು ಮಾತ್ರ ಗೊತ್ತಾಗುತ್ತೆ ಅವರಿಗೆ. ಹಾಗೆ ರಿಟರ್ನ್ ಬಂದ್ವಿ. ರಿಟರ್ನ್ ಬರಬೇಕಾದ್ರೆ ನೋಡಿ ರೋಡಲ್ಲಿ.